ಎಲ್ರಿಗೂ ನಮಸ್ಕಾರ. ನಾನು ಇಳಾ ವಿಟ್ಲ. ಪಿದಾಯಿ ಚಿತ್ರ ಈ ಪಾತ್ರ ನನಗೆ ಹೇಗೆ ಬಂತು ಅಂದರೆ, DBC Shekhar ಅವರು ಹೇಳಿದ್ರು ಫೋನ್ ಮಾಡಿ, ಸಂತೋಷ್ ಮಾಡ ಅಂತ ನ್ಯಾಷನಲ್ ಅವಾರ್ಡ್ ವಿನ್ನರ್ ಡೈರೆಕ್ಟರ್ ಇದ್ದಾರೆ, ಅವರೊಂದು ಸಿನಿಮಾ ಮಾಡ್ತಿದ್ದಾರೆ. ಅದರಲ್ಲಿ ಇಬ್ರು ಕ್ಯಾರೆಕ್ಟರ್ ಆಗಲೇ, ಅಂದರೆ ಇದರಲ್ಲಿ ಮೂರು ಜನ ಸೊಸೆಯರು. ಶರತ್ ಲೋಹಿತಾಶ್ವ ಸರ್ ಮುಖ್ಯ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಒಂದು ಸೊಸೆ ಪಾತ್ರ ಬ್ಯಾಲೆನ್ಸ್ ಇದೆ, ನೀವು ಫೋಟೋಸ್ ಕಳಿಸಿ ಅಂತ ಹೇಳಿದ್ರು. ನನಗೆ ಸರಿ ಸರ್ ಅಂತ ನಾನು ಫೋಟೋಸ್ ಕಳಿಸ್ದೆ. ಅದಾದಮೇಲೆ ಡೈರೆಕ್ಟ್ರು ಸರ್ ಇಲ್ಲ, ಅವರನ್ನು ಸ್ವಲ್ಪ ಡೈರೆಕ್ಟಾಗಿ ನೋಡಬೇಕು, ಸ್ವಲ್ಪ ಮಾಡಾಗಿದ್ದಾರೆ, ಹಳ್ಳಿ ಪಾತ್ರಕ್ಕೆ ಸೂಟ್ ಆಗ್ತಾರೋ ಇಲ್ವೋ ಅಂತ ಹೇಳಿದ್ರಂತೆ. ಸರಿ ಅಂತ ಸಂತೋಷ್ ಮಾಡ ಸರ್ ಮತ್ತು ಸುರೇಶ್ ಸರ್ ಬಂದು ನನ್ನ ನೋಡಿದ್ರು. ಕತೆ ಹೀಗೀಗಿದೆ, ಭವಾನಿ ಅನ್ನೋ ಪಾತ್ರ ಬರುತ್ತೆ ನಿಮ್ಮದು, ತುಂಬ ತುಂಬ ಹೋಮ್ಲಿ ಅಂತ ಹೇಳಿದ್ರು. ನಾನು ಆ ಥರ ಹೇಳಿ ಸುಮ್ಮನಾದ್ರು. ಓಕೆ ಸರ್, ನಾನು ಮಾಡ್ತೀನಿ, ನನಗೆ ಅವಾರ್ಡ್ ಸಿನಿಮಾಗಳಲ್ಲಿ ಕೆಲಸ ಮಾಡೋದು ತುಂಬ ಇಷ್ಟ ಅಂತ ಹೇಳಿದೆ. ಸರಿ ಅಂತ ಹೋದ್ಮೇಲೆ ಫೋನ್ ಮಾಡಿಲ್ಲ ಅವರು, ಸುಮ್ಮನಾದ್ರು. ನನಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಹಾಗಾಗಿ ನಾನೇ ಕೇಳಿದೆ ಶೇಖರ್ ಸರ್ಗೆ, ಯಾಕೆ ನನ್ನನ್ನು ಸೆಲೆಕ್ಟ್ ಮಾಡಿಲ್ವಾ ಅಂತ. ಇಲ್ಲ, ಹುಡುಗಿ ಸ್ವಲ್ಪ ಮಾಡ ಆದ್ಲು ಅಂತ ಹೇಳಿದ್ರಂತೆ. ಆಗ ನಾನಂದೆ, ಇಲ್ಲ, ನಂದು ಅಕ್ಷಿ ಮೂವಿದ್ದು ಟ್ರೈಲರ್ ಇದೆ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು, ಅದರಲ್ಲಿ ಮೇನ್ ರೋಲ್ ಮಾಡಿದ್ದೀನಿ ಸರ್ ಅಂತ. ಅದನ್ನು ಅವರಿಗೆ ಕಳಿಸ್ದೆ. ಆದ್ರೂ ಒಪ್ಪಿಗೆ ಆಗ್ಲಿಲ್ಲ ಅವ್ರಿಗೆ. ಆಮೇಲೆ ಇಲ್ಲ ಸರ್, ನಾನು ಮಾಡ್ತೀನಿ, ಹೇಗಾದ್ರೂ ಮಾಡಿ ಅವಕಾಶ ಕೊಡಿ ನನಗೆ ಅಂತ ಹೇಳಿದೆ. ಸರಿ ಅಂತ ಮತ್ತೆ ಅವರು ಸ್ಕ್ರಿಪ್ಟ್ ಕಳಿಸಿದ್ರು. ಸ್ಕ್ರಿಪ್ಟ್ ಕಳಿಸಿ ಇದಕ್ಕೆ ಆ್ಯಕ್ಟ್ ಮಾಡಿ ನೀವು ಅಂತ ಒಂದಿಷ್ಟು ಡೈಲಾಗ್ಸ್ ಎಲ್ಲ ಕೊಟ್ಟರು. ನನಗೆ ನಿಜ ಹೇಳಬೇಕು ಅಂದರೆ, ನಾನು ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲಿ ನನಗೆ ಅಂದರೆ ಆ ಥರ ಸ್ಕ್ರೀನ್ ಟೆಸ್ಟ್ ಮಾಡಿದ್ದೆಲ್ಲ ಯಾವುದು ನಾನು ಸೆಲೆಕ್ಟ್ ಆಗಿರಲಿಲ್ಲ. ಹಾಗಾಗಿ ನಂಗೊಂದು ಭಯ ಇತ್ತು, ಎಲ್ಲಿ ನಾನಿದು ಸೆಲೆಕ್ಷನ್ ಆಗಲ್ವೋ, ಸೆಲೆಕ್ಟ್ ಆಗಲ್ವೋ ಅಂತ. ಬಟ್ ಗೊತ್ತಿಲ್ಲ, ಶೂಟ್ ಮಾಡಿ ಕಳಿಸ್ದೆ ನಾನು. ಒಂದ್ಸಲ ಅನ್ನಿಸ್ತು, ಬೇಡ, ನಾನು ಹೇಗೂ ಸೆಲೆಕ್ಟ್ ಆಗಲ್ಲ, ರಿಜೆಕ್ಟ್ ಮಾಡೋಣ ಅಂತ. ಆದರೂ ಒಂದ್ಸಲ ಅನ್ನಿಸ್ತು, ಇಲ್ಲ, ಟ್ರೈ ಮಾಡಲೇಬೇಕು, ಪ್ರಯತ್ನ ಪಡೋಣ, ಅದರಲ್ಲೇನಿದೆ ಅಂತ ನನ್ನ ಕೆಲಸ ನಾನು ಮಾಡಿದೆ. ಸೊ ಶೂಟ್ ಮಾಡಿ ಅದು ಏನು ಸೀನ್, ಸಿಚುವೇಶನ್ಸು ಹೇಗೆ ಆ ಸೀನ್ ಕೇಳ್ತಿತ್ತು ಅದ್ರ ತಕ್ಕಂತೆ ನಾನು ಶೂಟ್ ಮಾಡಿಕೊಟ್ಟೆ. ಶೂಟ್ ಮಾಡಿದ್ಮೇಲೆ ಬೆಳಿಗ್ಗೆ ಮಧ್ಯಾಹ್ನ ಕಳಿಸ್ದೆ, ನೈಟ್ ಫೋನ್ ಇದು ಮೆಸೇಜ್ ಮಾಡಿದ್ರು, ಸೂಪರಾಗಿ ಆ್ಯಕ್ಟ್ ಮಾಡಿದ್ದೀರಾ, ಓಕೆ, ನಮ್ಮ ಚಿತ್ರದಲ್ಲಿ ನೀವು ಮಾಡಿ ಅಂತ. ನನಗೆ ತುಂಬ ಸಂತೋಷ ಆಯಿತು. ಸೊ ಈ ಥರ ನಾನು ಅದಕ್ಕೆ ಈ ಪಿದಾಯಿ ಚಿತ್ರಕ್ಕೆ ಸೆಲೆಕ್ಟ್ ಆಗಿದ್ದು. ಸರಿ ಅಂತ ನಾನು ಓಕೆ ಆದಮೇಲೆ ಅಲ್ಲಿ ಶೂಟಿಂಗ್ ಸೆಟ್ಗೆ ಹೋದೆ. ಹೋದಾಗ ಅವರೆಲ್ಲ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಿದ್ರು. ನನಗೆ ಸ್ವಲ್ಪ ನ್ಯಾಚುರಲ್ ಆ್ಯಕ್ಟಿಂಗ್ ಅಂದರೆ ಸ್ವಲ್ಪ ನನಗೆ ಇಷ್ಟನೇ, ಬಟ್ ನಾನು ಸ್ವಲ್ಪ ಓವರ್ ಆಗಿ ಎಕ್ಸ್ಪ್ರೆಷನ್ ವಿತ್ ಎಕ್ಸ್ಪ್ರೆಷನಲ್ಲಿ ಆ್ಯಕ್ಟ್ ಮಾಡೋಂಥ ಸಿನಿಮಾಗಳು, ಸೀರಿಯಲ್ಗಳೇ ಜಾಸ್ತಿ ಮಾಡಿರೋದು. ಸೊ ಹಾಗಾಗಿ ನಾನೇನು ಮಾಡಿದೆ, ಸರಿ ಅಂತ ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಒಂಚೂರು ಓವರ್ ಆಗಿ ಆ್ಯಕ್ಟ್ ಮಾಡಿದೆ. ಡೈರೆಕ್ಟ್ರು ತಕ್ಷಣ ಕರೆದ್ರು. ಅವ್ರದ್ದು ಒಂದು ಏನು ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನಾನು ಒಂದು ಸೀನಲ್ಲಿ ಸ್ವಲ್ಪ ಓವರ್ ಎಕ್ಸ್ಪ್ರೆಷನ್ ಕೊಟ್ಟೆ. ಕರೆದ್ರು, ಇಲ್ಲ ಅವ್ರೆ ಬನ್ನಿ ಇಲ್ಲಿ ಅಂತ ಕರೆದ್ರು. ಹೋದೆ. ಅವ್ರು ಎಲ್ರ ಎದುರು ಹೇಳಲ್ಲ, ಮಾನಿಟರ್ ತೋರಿಸ್ಬಿಟ್ಟು, ನೋಡಿ ಇದೊಂದು ಎಕ್ಸ್ಪ್ರೆಷನ್ ಇದೆಲ್ಲ, ಇದು ತುಂಬಾ ನ್ಯಾಚುರಲ್ ಆಗಿ ಬರ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಆದ್ರೆ ಇದು ನನ್ನ ಸ್ಕ್ರಿಪ್ಟಿಗೆ ಸ್ವಲ್ಪ ಕಮ್ಮಿ ಇರ್ಲಿ, ಮಾಡಕ್ಕಾಗತ್ತಾ ಅಂತ ತುಂಬಾ ಪ್ರೀತಿಯಿಂದ ಕೇಳಿದ್ರು. ನಂಗೆ ಅಯ್ಯೋ ಮಾಡಕ್ಕಾಗತ್ತಾ, ಇಷ್ಟು ರಿಕ್ವೆಸ್ಟ್ ಎಲ್ಲ ಮಾಡ್ತಿದ್ದಾರಲ್ಲ ಅಂತ. ಅಂದ್ರೆ ಅವ್ರು ಹೇಳೋ ರೀತಿ ಆರ್ಟಿಸ್ಟ್ಗಳಿಗೆ ಅದು ತುಂಬಾ ಖುಷಿ ಆಯ್ತು. ಇದು ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗೇ ಇದೆ, ಚೆನ್ನಾಗೇ ಮಾಡಿದ್ದೀರಾ, ಬಟ್ ಈ ಕ್ಯಾರೆಕ್ಟರ್ಗೆ ಒಂಚೂರು ಕಮ್ಮಿ ಮಾಡಕ್ಕಾಗತ್ತಾ ಅಂತ. ಪ್ರತಿ ಆರ್ಟಿಸ್ಟ್ಗಳನ್ನು ಅಷ್ಟೇ, ಏನಾದ್ರೂ ತಪ್ಪಾದ್ರೆ ಅವ್ರನ್ನ ಬನ್ನಿ ಇಲ್ಲಿ, ನೀವೊಬ್ರು ಬನ್ನಿ ಇಲ್ಲಿ ಅಂತ ಹೇಳಿ ಮಾನಿಟರ್ ತೋರಿಸಿ ಹೇಳ್ತಾರೆ, ಇದೊಂಚೂರು ಕಮ್ಮಿ ಮಾಡಿ, ಇದೊಂಚೂರು ಎಕ್ಸ್ಪ್ರೆಷನ್ ಜಾಸ್ತಿ ಮಾಡಿ, ಈ ತರ ಫುಲ್ ನ್ಯಾಚುರಲ್ ಆಗಿ ಆಕ್ಟಿಂಗ್ ಹೇಳ್ಕೊಡ್ತಾರೆ. ಪ್ರತಿ ನಿಮಿಷ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ, ಎಲ್ಲಿ ತಪ್ಪು ಮಾಡ್ತೀವಿ, ಎಲ್ಲಿ ಓವರ್ ಆಗಿ ಆಕ್ಟ್ ಮಾಡ್ತೀವಿ, ಈ ತರ. ಸೊ ಮಂಗಳೂರಲ್ಲಿ ಸಿನಿಮಾ ಬೀಚ್ ರೋಡ್ ಹತ್ರ ಶೂಟಿಂಗ್ ಆಯ್ತು. ಕಾಮನ್ ಆಗಿ ಅಂದ್ರೆ ಅವತ್ತು ಅವಾಗೆಲ್ಲ ಸೆಕೆಗಾಲ ಅಲ್ವಾ, ತುಂಬಾ ಕಷ್ಟ ಆಗ್ತಿತ್ತು. ನಮ್ಮೂರುನು ವಿಟ್ಲಾನೆ, ಆದ್ರೂನು ನಂಗೆ ಬೆಂಗಳೂರಲ್ಲೇ ಇದ್ದು ಇದ್ದು ಅಭ್ಯಾಸ ಆಗಿ ಸ್ವಲ್ಪ ಅಯ್ಯಯ್ಯೋ ಹೆಂಗಪ್ಪ ಇದು ಅಂತ ಅನಿಸ್ತು. 25 ದಿನ ಕೆಲಸ ಮಾಡಿದ್ವಿ ಒಂದೇ ಮನೆಯಲ್ಲಿ. ಲೊಕೇಶನ್ಗಳಂತೂ ಅದ್ಭುತವಾಗಿತ್ತು. ಆ ಲೊಕೇಶನ್ಗೋಸ್ಕರನೇ ಆ ಪಾತ್ರ ಒಪ್ಕೋಬೇಕು ಒಂದೊಂದ್ಸಲ ಅಂತ ಅನ್ಸ್ಬಿಡತ್ತೆ, ಅಷ್ಟು ಒಳ್ಳೆ ಲೊಕೇಶನ್ಗಳು. ಆ ಮನೆಯವ್ರಿಗೂ ಒಂದು thanks ಹೇಳ್ಬೇಕು, ಯಾಕೆಂದ್ರೆ ಅಷ್ಟು ದೊಡ್ಡ ಮನೆ, ಅಲ್ಲಿ ಇದುವರೆಗೂ ಶೂಟಿಂಗೇ ಆಗಿಲ್ವಂತೆ. ಸೊ ಅಲ್ಲಿ ಹೋಗಿ ಈ ತರ ನನ್ಗೆ ಏನು ಅವ್ರಿಗೆ ಆ ಪಾತ್ರ ಏನ್ ಬಯಸ್ತಿತ್ತೋ ಪ್ರತಿ ಕ್ಷಣ ಅವರೇ ಹೇಳ್ತಾ ಇದ್ರು. ಮತ್ತೆ ಮೇಕಪ್ ನಾನು ಹಾಕ್ತಿರ್ಲಿಲ್ಲ, ಯಾಕೆಂದ್ರೆ ಅದರಲ್ಲಿ ನಂದು ವಿಧವೆ ಪಾತ್ರ, ಅಂದ್ರೆ ನನ್ನ ಗಂಡ ಮಿಲಿಟ್ರಿಲಿ ಇರ್ತಾರೆ, ಆ ಮಿಲಿಟ್ರಿಯಿಂದ ಅವರು ಹೋಗಿರ್ತಾರೆ, ಹಾಗಾಗಿ ಇದು ಅವಳಿಗೆ ಗಂಡ ಇರಲ್ಲ, ಮಕ್ಳಿರ್ತಾರೆ. ಸೊ ಹಾಗಾಗಿ ಜಾಸ್ತಿ ಮೇಕಪ್ ಇರಲ್ಲ. ಬಟ್ ಭವಾನಿ ಪಾತ್ರ ಹೇಗೆ ಅಂತ ಹೇಳಿದ್ರೆ, ಭವಾನಿಗೆ ಎಲ್ಲ ಆಸೆಗಳು ಇರುತ್ತೆ, ಸ್ವಲ್ಪ ಅವಳು ಜೋರು, ಆದ್ರೆ ತೋರಿಸ್ಕೊಳಲ್ಲ, ಪರಿಸ್ಥಿತಿಗೆ ತಕ್ಕಂತೆ ಸಂದರ್ಭಕ್ಕೆ ತಕ್ಕಂತೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಯಾಕೆಂದ್ರೆ ಅಲ್ಲಿ ಭೋಜನನ ಪಾತ್ರ ಇದೆ, ಶರತ್ ಲೋಹಿತಾಶ್ವ ಸರ್ದು ಪಾತ್ರ ಇದೆ ಅಲ್ಲ, ಅವರು ಪಾತ್ರಿ ಅದ್ರಲ್ಲಿ. ಅವರು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ, ಬಟ್ ಅಷ್ಟೇ ಎಲ್ರ ಜೊತೆ ಒಬ್ರನ್ನ ಮಗಳೇ ಅಂತ ಕರಿತಿರ್ತಾರೆ, ಒಬ್ರನ್ನ ಅಮ್ಮ ಅಂತ ಕರಿತಿರ್ತಾರೆ, ಇನ್ನೊಬ್ರನ್ನು ಮಗು ಅಂತ ಕರಿತಿರ್ತಾರೆ. ಸೊ ಈ ತರ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ಅವರಿಗೆ ಹೇಗ್ ಬೇಕೋ ಆ ರೀತಿ ನಾವು ನಡ್ಕೋಬೇಕು. ಬಟ್ ಭವಾನಿಗೆ ಏನು ಅಂತ ಹೇಳಿದ್ರೆ ಏನೋ ಒಂದು ಆಸೆ, ಈಗ ಡ್ರೆಸ್ ವಿಷಯದಲ್ಲಿರ್ಬೋದು, ಮೊದ್ಲೆಲ್ಲ ಅವಳು ಚೂಡಿದಾರ್ ಹಾಕ್ತಿರ್ತಾಳೆ, ಆ ಮನೆಗ್ ಮದ್ವೆ ಆಗಿ ಬಂದ್ಮೇಲೆ ಸೀರೆ ಉಡ್ತಾಳೆ, ಆಮೇಲೆ ತುಂಬಾ ಸಿಂಪಲ್ ಆಗಿರ್ತಾಳೆ, ಬಟ್ ಒಳಗಡೆ ಆಸೆ ಇರುತ್ತೆ ಅವಳಿಗೆ. ಸೊ ಒಂದೊಂದ್ಸರಿ ಎಕ್ಸ್ಪ್ರೆಷನ್ ತೋರಿಸ್ಕೊಳ್ತಾಳೆ, ಒಂದೊಂದ್ಸರಿ ತೋರಿಸ್ಕೊಳಲ್ಲ. ಆದ್ರೆ ಗಿರಿಜಾ ಪಾತ್ರ, ರೂಪಾ ವರ್ಕಾಡಿ ಅವ್ರು ಮಾಡಿರೋ ಪಾತ್ರ ತುಂಬಾ ಸೈಲೆಂಟ್, ಪೂರ್ತಿ ಆ ಮನೆಗೆ ಅಡ್ಜಸ್ಟ್ ಆಗ್ಬಿಡ್ತಾ ಇರ್ತಾರೆ. ಆದ್ರೆ ಕೊನೆ ಪಾತ್ರ ದೇವಿ ನಾಯರ್ ಮಾಡಿದವರು, ಅವ್ರ ಪಾತ್ರ ಮಾತ್ರ ಹೋರಾಡೋ ಪಾತ್ರ. ಸೊ ಯಾರು ಈ ದೇವಿ ಪಾತ್ರ ಮಾಡಿದರೆ ಅವರಿಗೆ ಈ ಭವಾನಿ ತುಂಬಾ ಇಷ್ಟ ಆಗ್ತಾರೆ. ಅಂದ್ರೆ ಭವಾನಿಗೂ ಅವ್ರಿಗೂ ಸ್ವಲ್ಪ ಮ್ಯಾಚ್ ಆಗತ್ತೆ. ಇವ್ರು ಏನಾದ್ರೂ ಆಗ್ಬೇಕು ಅಂತ ಹೇಳಿದ್ರೆ ಹೋರಾಡ್ತಾಳೆ ಅದ್ರ ವಿರುದ್ಧ.
ಆಮೇಲೆ ಅದರಲ್ಲಿ ಅವಾಗ ಇವಳು ಅವಳಿಗೆ ಸಪೋರ್ಟ್ ಕೊಡ್ತಾಳೆ. ಸೊ ಆ ತರದ್ದು ಎಲ್ಲದಕ್ಕೂ ಸಪೋರ್ಟ್ ಮಾಡುವಂತ ಪಾತ್ರ. ಕನಸು ನನಸಾದಾಗ ಫಸ್ಟ್ ಖುಷಿ ಆಗೋದೇ ಭವಾನಿ ಪಾತ್ರಕ್ಕೆ. ಅಂದ್ರೆ ನನಗೆ ಆ ತರದ್ದು ಸ್ವಲ್ಪ ನ್ಯಾಚುರಲ್ ಇಲ್ಲದೆ ಸ್ವಲ್ಪ ನಾನು ಓವರ್ ಆಗಿ ಚೂರು ಮಾಡಿದ್ದೀನಿ ಆ ಪಾತ್ರಕ್ಕೆ. ಸೊ ಅದು ನನ್ನ ಪಾತ್ರ ಕೇಳ್ತಾ ಇತ್ತು, ಹಾಗಾಗಿ ಮಾಡಿದ್ದೀನಿ. ತುಂಬಾ ಸೆಟ್ ತುಂಬಾ ಚೆನ್ನಾಗಿತ್ತು ಅಂತೂ. ಇಡೀ ಟೀಮ್ಗೆ thanks ಹೇಳ್ಬೇಕು. ಯಾಕಂದ್ರೆ ಟೆಕ್ನಿಷಿಯನ್ಸ್ ಮೇಯ್ನ್ ಅವರು ತುಂಬಾ ಕಷ್ಟಪಡ್ತಿರ್ತಾರೆ. ಹೊರಗಡೆ ಔಟ್ಡೋರ್ ಶೂಟಿಂಗ್ ಎಲ್ಲ ಹೋದ್ರೆ ತುಂಬಾ ಕಷ್ಟ ಪಡೋದು ಅಂದ್ರೆ ಟೆಕ್ನಿಷಿಯನ್ಸ್. ನಮ್ಗಾದ್ರೂ ಒಂದು ಸ್ವಲ್ಪ ರೆಸ್ಟ್ ಸಿಗುತ್ತೆ 1 ಅವರ್ ಬೇರೆಯವ್ರ ಸೀನ್ ನಡಿಬೇಕಾದ್ರೆ. ಪಾಪ ಅವ್ರಿಗೆ ಒಂಚೂರು ಟೈಮ್ ಸಿಗಲ್ಲ. ಹಾಗಾಗಿ ಈ ಚಿತ್ರಕ್ಕೆ ಎಷ್ಟೊಂದು ಇವಾಗ ಅವಾರ್ಡ್ಗಳು ಬರ್ತಾನೆ ಇದೆ. ಮತ್ತೆ ಇದಕ್ಕೆ ಏನ್ ಹೆಸರು ಬರುತ್ತೋ ಇದ್ರ ಎಲ್ಲದ್ರ ಹಿಂದೆ ಇರೋದು ನಮ್ಮ ಪ್ರೀತಿಯ ಟೆಕ್ನಿಷಿಯನ್ಸ್. ಮೊದಲಿಗೆ ನಾನು ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಇದು ಫುಲ್ ಟೀಮ್ ವರ್ಕು. ಹಾಗೆ sharath lohithashwa ಸರ್ ಅವ್ರ ಜೊತೆ ನಾನು ಒಂದಿಷ್ಟು ವರ್ಷಗಳ ಹಿಂದೆ ಗೋಧೂಳಿ ಅಂತ ಒಂದು ಸೀರಿಯಲ್ ಮಾಡಿದ್ದೆ. ಅದಾದ್ಮೇಲೆ ಇವಾಗ ಎರಡನೇ ಸಿನಿಮಾ ಅವ್ರ ಜೊತೆ ಮಾಡ್ತಿರೋದು. ತುಂಬಾ ಖುಷಿ ಆಗುತ್ತೆ ಅವರನ್ನ ನೋಡಿದಾಗ. ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾರೆ, ಆಮೇಲೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಮೊದ್ಲಿಂದನೂ ಹಾಗೆ ಅವರು ಯಾರಾದ್ರೂ ಕಲಾವಿದರಿದ್ರೆ ಅವ್ರಿಗೆ ಏನಾದ್ರೂ ಅಂದ್ರೆ ಆ ವೇರಿಯೇಷನ್ ಇರ್ಬೋದು, ಏನಾದ್ರೂ ಆಕ್ಟಿಂಗ್ ಇದ್ರೆ ಅವ್ರು ಅದನ್ನ ಹೇಳ್ಕೊಡ್ತಾರೆ. ಮತ್ತೆ ಅವರು ತುಳು ಮಾತಾಡಿದ್ದಾರೆ ಇದ್ರಲ್ಲಿ ಕಲ್ತ್ಕೊಂಡು. ಸೊ ಆ ತರ ಅವ್ರ ಜೊತೆ ಕೆಲಸ ಮಾಡೋದೇ ಒಂಥರ ಖುಷಿ. ಎಲ್ಲ ಕಲಾವಿದ್ರು ಅಷ್ಟೇ, ದೀಪಕ್ ರೈ ಅವರು, ಆಮೇಲೆ ಒಂದು ತುಂಬಾ ಜನ ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ. ಎಲ್ರು ಸೂಪರ್ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲ ಕಲಾವಿದ್ರು ಚೆನ್ನಾಗಿ ಮಾಡಿದ್ದಾರೆ. ಮೇನ್ ಇದ್ರ ಹಾಡುಗಳಂತೂ ತುಂಬಾ ತುಂಬಾನೇ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಹಾಡು ಅಂದ್ರೆ ಕಾಪಾಡು ತಾಯಿ ಆದಿಮಾಯೆ ಶರಣರ ಕಾಯೇ ಮಹಾಮಾಯೆ, ನನ್ನ ಫೇವ್ರೆಟ್ ಸಾಂಗು. ಹಾಗೆ ಕುಣಿತ ಭಜನೆ ಅನ್ನೋದು ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ತೋರಿಸಿದ್ದಾರೆ. ಮಂಗಳೂರಲ್ಲಿ ಅದು ಫೇಮಸ್ ಅಲ್ವಾ ಕುಣಿತ ಭಜನೆ ಅನ್ನೋದು. ಅದು ಒಂದು ಸಂತೋಷ. ಒಳ್ಳೊಳ್ಳೆ ಹಾಡುಗಳಿದೆ ಇದರಲ್ಲಿ, ಒಳ್ಳೆ ಲೊಕೇಶನ್ಸ್ ಇದೆ, ಒಳ್ಳೆ ಕಥೆ ಇದೆ. ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ವಿದ್ಯಾಭೂಷಣ ಸರ್ ಅವರು ಈ ಸಿನಿಮಾದಲ್ಲಿ ಒಂದು ಹಾಡನ್ನ ಹಾಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಅವ್ರು ಇದುವರೆಗೂ ಯಾವ ಸಿನಿಮಾದಲ್ಲೂ ಹಾಡಾಡಿಲ್ಲ. ಅಂದ್ರೆ ಇದು ಸಂಸ್ಕೃತ ಎಲ್ಲ ಮಿಕ್ಸ್ ಇರುವಂತಹ ಭಕ್ತಿಗೀತೆ. ಹಾಗಾಗಿ ಅದು ನಮ್ಗೆಲ್ರಿಗೂ ಸಂತೋಷ ಅವ್ರು ಹಾಡಿರೋದು. ಈ ಚಿತ್ರದ ಸಂಗೀತ ಅಜಯ್ ನಂಬೂದಿರಿ. ಪಿದಾಯಿ ಚಿತ್ರಕ್ಕೆ ಸಾಹಿತ್ಯ ಬರ್ದಿರೋರು ದಾಮೋದರ್ ನಂಬೂದಿರಿ, ಯೋಗೀಶ್ ಸರ್, ಸುಧೀರ್ ಅತ್ತಾವರ ಸರ್, ಆಮೇಲೆ ಶಶಿರಾಜ್ ಕಾವೂರ್ ಸರ್. ಇನ್ನೊಂದು ಸಂತೋಷದ ವಿಷಯ ಅಂದ್ರೆ ಈ ಚಿತ್ರದ ಸಂಕಲನಕಾರರು ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಸುರೇಶ್ ಅರಸ್ ಅವರು. ಅನೇಕ ಪ್ರಶಸ್ತಿಗಳನ್ನ ಬಾಚ್ಕೊಂಡಿರೋ ನಮ್ಮ ಪಿದಾಯಿ ಚಿತ್ರ ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಂದ್ಕೊಡ್ಲಿ ನಮ್ಮ ಟೀಮ್ಗೆ ಅಂತ ನಾನು ಆ ಮಹಾಮಾಯಿ ತಾಯಿನ ಬೇಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಈ ಚಿತ್ರ ತಯಾರಾಗೋದ್ರ ಹಿಂದೆ ಮಹಾಮಾಯಿ ಅಮ್ಮನವರ ದಯೆ ಎಷ್ಟಿದೆ ಅನ್ನೋದನ್ನ ನಮ್ಮ ನಿರ್ದೇಶಕರು ಪ್ರತಿ ಕ್ಷಣ ಸೆಟ್ಟಲ್ಲಿ ಹೇಳ್ತಾ ಇದ್ರು. ಹಾಗೆ ನಾವೆಲ್ಲರೂ ಮಹಾಮಾಯಿನ ನೆನೆಸ್ಕೊಳ್ತಾ ಇದ್ವಿ. ಆ ತಾಯಿ ನಮ್ಗೆಲ್ರಿಗೂ ಒಳ್ಳೆ ಹೆಸರು ಕೊಡ್ಲಿ, ನಿರ್ದೇಶಕರು, ನಿರ್ಮಾಪಕರು ಏನೇನು ಕನಸು ಕಟ್ಕೊಂಡಿದ್ರೋ ಅದೆಲ್ಲ ನನಸಾಗ್ಲಿ ಈ ಪಿದಾಯಿ ಚಿತ್ರದ ಮೂಲಕ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜೈ ಗಣೇಶ, ಜೈ ಮಹಮ್ಮಾಯಿ ಅಮ್ಮ.
ಡಿಜಿಟಲ್ ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.